ಭಟ್ಕಳದ ಐತಿಹಾಸಿಕ ರಂಜಾನ್ ಬಜಾರ್ ವಿಶಿಷ್ಟವಾಗಿಸುವ ಅಂಶವೆಂದರೆ ಇದು ಈದ್ಗೆ ತಯಾರಿ ನಡೆಸುತ್ತಿರುವ ಮುಸ್ಲಿಮರಿಗೆ ಶಾಪಿಂಗ್ ತಾಣ ಮಾತ್ರವಲ್ಲದೆ ಹೆಚ್ಚಿನ ಸಂಖ್ಯೆಯ ಮುಸ್ಲಿಮೇತರರನ್ನು ಆಕರ್ಷಿಸುತ್ತದೆ. ಇದು ಹಿಂದೂ ಮುಸ್ಲಿಂ ಸಹೋದರತ್ವ ಮತ್ತು ಸಾಮಾಜಿಕ ಏಕತೆಯ ನಿಜವಾದ ಸಂಕೇತವಾಗಿದೆ. ಮಾರುಕಟ್ಟೆಯಲ್ಲಿ ಕೋಮು ಸೌಹಾರ್ದತೆಯ ಪ್ರತಿಬಿಂಬ. ಕಳೆದ ಒಂದೂವರೆ ದಶಕದಿಂದ ಭಟ್ಕಳ್ ರಂಜಾನ್ ಮಾರ್ಕೆಟ್ ಹೆಚ್ಚು ಪ್ರಸಿದ್ಧಿ ಪಡೆದಿದ್ದು, ಮಹಾರಾಷ್ಟ್ರ, ರಾಜಸ್ಥಾನ್, ದೆಹಲಿ, ಉತ್ತರ ಪ್ರದೇಶ್ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಿಂದ ವ್ಯಾಪಾರಿಗಳು ರಂಜಾನ್ ಉಪವಾಸ 15 ದಿನಗಳು ಬಾಕಿ ಇರುವಾಗಲೇ ಭಟ್ಕಳಕ್ಕೆ ದೌಡಾಯಿಸುತ್ತಾರೆ. ಬಟ್ಟೆ ಬರೆ, ಅಲಂಕಾರಿಕ ಸಾಮಾನುಗಳು, ಬ್ಯಾಗ್, ಚಪ್ಪಲಿಯಿಂದ ಹಿಡಿದು ಹಲವು ರೀತಿಯ ಮನೆ ಬಳಕೆಯ ವಸ್ತುಗಳು ರಂಜಾನ್ ಪೇಟೆಯಲ್ಲಿ ಮಾರಾಟಕ್ಕೆ ಸಿಗುತ್ತವೆ. ಅಲ್ಲಲ್ಲಿ ವಿಭಿನ್ನ ತಿಂಡಿ ತಿನಿಸುಗಳ ಮಾರಾಟವೂ ಜೋರಾಗಿ ನಡೆಯುತ್ತದೆ. ಈ ರಂಜಾನ್ ಪೇಟೆಗೆ ಮಾರಾಟಕ್ಕೆ ಬರುವ ಸರಕುಗಳೆಲ್ಲ ಮಧ್ಯಮ ವರ್ಗದ ಜನರನ್ನು ಆಕರ್ಷಿಸುವುದೇ ರಂಜಾನ್ ಪೇಟೆಯ ವಿಶೇಷ. ಒಂದು ತಿಂಗಳ ರಂಜಾನ್ ಉಪವಾಸ ಮುಗಿಸಿ ಹಬ್ಬ ಆಚರಿಸುವ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಖರೀದಿ ಎನ್ನುವುದು ಹೊರೆಯಾಗದಿರಲಿ ಎಂದೇ ಭಟ್ಕಳದಲ್ಲಿ ರಂಜಾನ್ ಪೇಟೆಯನ್ನು ತೆರೆಯಲಾಗುತ್ತದೆ. ಭಟ್ಕಳ್ ರಂಜಾನ್ ಪೇಟೆ ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ. ಹಬ್ಬದ ಸಿದ್ಧತೆಯಲ್ಲಿರುವ ಮುಸ್ಲಿಮರೊಂದಿಗೆ ಹಿಂದೂ, ಕ್ರೈಸ್ತ, ಜೈನ ಇತ್ಯಾದಿ ಸಮುದಾಯದ ಜನರು ಪೇಟೆಯ ಭಾಗವಾಗುತ್ತಿದ್ದಾರೆ. ವಿಶೇಷವಾಗಿ ಮಹಿಳೆಯರು, ಯುವತಿಯರು ತಂಡೋಪತಂಡವಾಗಿ ಪೇಟೆಗೆ ಮುಗಿಬೀಳುತ್ತಿದ್ದಾರೆ. ಸಂಜೆ 4 ಗಂಟೆಯ ನಂತರವಂತೂ ಪೇಟೆಯಲ್ಲಿ ಜನಜಂಗುಳಿ ನಿರ್ಮಾಣವಾಗುತ್ತಿದ್ದು, ವಿವಿಧ ವಸ್ತುಗಳ ದರವನ್ನು ಕೂಗಿ ಕರೆಯುವ ಸದ್ದು ಗದ್ದಲಗಳು ಪೇಟೆಗೆ ಹೆಚ್ಚಿನ ಮೆರುಗನ್ನು ನೀಡುತ್ತಿವೆ. ತಡರಾತ್ರಿಯವರೆಗೆ ಪೇಟೆಯಲ್ಲಿ ಉತ್ಸಾಹಕ್ಕೆ ಕೊರತೆ ಇರುವುದಿಲ್ಲ. ರಂಜಾನ್ ಪೇಟೆಯಲ್ಲಿ ಶಾಂತಿ ಭಂಗಕ್ಕೆ ಅವಕಾಶ ಇಲ್ಲದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಭಟ್ಕಳ ಮುಖ್ಯ ರಸ್ತೆಯ ಶ್ರೀ ಕಳಿಹನುಮಂತ ದೇವಸ್ಥಾನ ರಸ್ತೆ ಕ್ರಾಸ್ ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಪಕ್ಕದಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಮುಕ್ತ ವಾಹನ ಸಂಚಾರಕ್ಕೆ ನಿರ್ಬಂಧ ಹೇರಲಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ರಂಜಾನ್ ಶುಭ ಕಾಮನೆಯನ್ನು ಕೋರೋದಕ್ಕೆ ಮತ್ತೆ ನಮ್ಮ ಉತ್ತರ ಕನ್ನಡದ ವಿಶೇಷವಾದಂತಹ ಭಟ್ಕಳ್ ರಂಜಾನ್ ಬಜಾರ್ನ ನಮ್ಮ ಮುನ್ಸಿಪಾಲಿಟಿ ಆಫೀಸಿಂದ ಹಿಡಿದು ಲಾಸ್ಟ್ ನಮ್ಮ ಚನ್ನಪಟ್ಟಣ ಟೆಂಪಲ್ ಗಂಟ ಪ್ರತಿ ವರ್ಷ ಇದು ಮಿನಿ ದುಬೈ ಅಂತ ಕರೀತಾರೆ. ಇದರಲ್ಲಿ ನಮ್ಮ ತಂಜೀಮ್ ಅಧ್ಯಕ್ಷರು ಹೇಳ್ದಂಗೆ ಇದು ಕೇವಲ ಒಂದು ಸಮಾಜ ಬಾಂಧವರು ಖರೀದಿ ಮಾಡೋದಲ್ಲ, ಎಲ್ಲರೂ ಇಡೀ ಜಿಲ್ಲೆಯ ಎಲ್ಲರೂ ಬಂದು ಇಲ್ಲಿ ಒಂದು ಮಿನಿ ದುಬೈ ತರ ಎಲ್ಲ ವಸ್ತುಗಳನ್ನ ತುಂಬಾ ಖುಷಿಯಿಂದ ಖರೀದಿ ಮಾಡೋದು ನೋಡಿದೀವಿ. ನಾನು ಅವ್ರಿಗೆಲ್ಲರಿಗೂ ಸಹ ಮುಂಬರುವ ರಂಜಾನ್ ಶುಭಾಶಯಗಳನ್ನ ಹೇಳೋದಕ್ಕೆ, ಮತ್ತೆ ಎರಡನೇದು ನಮ್ಮ ಪೊಲೀಸ್ ಇಲಾಖೆ, ನಮ್ಮ DSP Bhatkal ಅವರ ಒಂದು ನೇತೃತ್ವದಲ್ಲಿ ಎಲಾಬ್ರೇಟ್ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಸರ್ವಿಸ್ ಮಾಡಿದೆ. ಮುನ್ಸಿಪಾಲಿಟಿ ಮತ್ತೆ ತಂಜೀಮ್ ಅವರು ತುಂಬಾ CCTV cameras ಹಾಕಿದ್ದಾರೆ. ಆಮೇಲೆ ಬಜಾರಲ್ಲಿ ಇವತ್ತು ನಾನು ಬಂದು ಅಲ್ಲಿಂದ ಇಲ್ಲಿಗೆ ಅಂತ ನಡ್ಕೊಂಡ್ ಬಂದು ನೋಡಿದ್ದೇನೆಂದ್ರೆ, ನನಗೆ ಈ ಹಬ್ಬದ ಸಂಭ್ರಮ, ರಂಜಾನ್ ದೇವರ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇದೆ. ಯಾವುದೇ ಒಂದು ಸಣ್ಣ ಇನ್ಸಿಡೆಂಟ್ ನಡೆದಿದ್ರೆ ನಮ್ಮ ಭಟ್ಕಳ ಪೊಲೀಸರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನು ಹೆಂಗೆ ಪರಿಶೀಲನೆ ಹೆಂಗಿದೆ ಅಂತ ನಾನು ಜಸ್ಟ್ ಆಸ್ ಎ ಕಾಮನರ್ ಆಗಿ ನಡ್ಕೊಂಡ್ ಬಂದೆ, ಆಸ್ SP ಅಲ್ಲ ಅಂತ. ನನಗೆ ಖುಷಿ ಅಂತೂ ಎಲ್ಲ ಕಡೆ ಪೊಲೀಸ್ ಇದ್ದಾರೆ, ತಂಜೀಮ್ ವಾಲಂಟಿಯರ್ಸ್ ಇದ್ದಾರೆ, ಮತ್ತೆ ನಮ್ಮ ಮುನ್ಸಿಪಾಲಿಟಿ ಆಫೀಸರ್ಸ್ ಇದ್ದಾರೆ, ಮತ್ತೆ ಎಲ್ಲಾ ಕೋಮಿನ ಜನ ಇಲ್ಲಿದ್ದಾರೆ. ಹಾಗಾಗಿ ಭಟ್ಕಳ ಅಂದ್ರೆ ಇದು ಕೋಮು ಸೌಹಾರ್ದತೆಗೆ ಹೆಸರಾಗಬೇಕು. ಹಳೆ ಘಟನೆಗಳೆಲ್ಲ ಯಾವುದು ಮರುಕಳಿಸಬಾರದು. ಆ ತರ ಯಾವುದೇ ಶಕ್ತಿಗಳಿದ್ರು ಸಹ ಅವ್ರ ಎಡೆ ಮೂಡೆ ಕಟ್ಟೋದಕ್ಕೆ ನಾವು ಪೊಲೀಸರು ಯಾವತ್ತೂ ಹಿಂದೆ ಹೋಗೋದಿಲ್ಲ. ಈ ಹಬ್ಬ ತುಂಬಾ ಶಾಂತಿಯುತವಾಗಿ ನಡಿಬೇಕು, ಮತ್ತೆ ಹಬ್ಬದ ಸಂಭ್ರಮ ನೀವೆಲ್ಲ ಆಚರಣೆ ಮಾಡಬೇಕು. ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಂಡೆ.